ನಮಸ್ಕಾರ ಸ್ನೇಹಿತರ, ಈಗ ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ನಲವತ್ತ್ಮೂರು ನಿಮಿಷ. ನಾನಿರೋದು ಬೇರೆ ಯಾವ ಜಿಲ್ಲೆಯಲ್ಲಿ ಇಲ್ಲ, ಇರೋದು ನಮ್ಮ ಬೆಂಗಳೂರು ಹುಸ್ಕೂರು ಅಂತ ವಿಲೇಜ್ ಬರುತ್ತೆ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಆದಮೇಲೆ ಒಳಗಡೆ ಬಂದಿದ್ದೀನಿ. ಯಾವ ಥರ ಇದೆ ನೋಡಿ, ಯಾವುದಾದ್ರೂ ಒಂದು ನಾಯಿ ಕಾಣಿಸಲ್ಲ. ಇಂಥ ಜಾಗಗಳಿಗೆಲ್ಲ ನಮಗೆ ಡ್ರಾಪ್ ಬರುತ್ತೆ ರಾತ್ರಿ ಹೊತ್ತು. ಏನು ಮಾಡೋದು, ದುಡ್ಡಿನ ಆಸೆಗೆ ಬರಬೇಕಾಗತ್ತೆ. ಇಂಥ ಜಾಗದಲ್ಲಿ ಯಾರಾದರೂ ಕಳ್ಳರು ಏನಾದರೂ ಬಂದ್ಬಿಟ್ಟು ನಿಂತ್ಬಿಟ್ರೆ ಏನು ಮಾಡೋದು? ಯಾರಿದ್ದಾರೆ ಒಬ್ಬರಾದ್ರೂ ಕಾಣಿಸ್ತಾರೆ ನೋಡಿ. ಇಲ್ಲಷ್ಟೇ ಮನೆ ಬರುತ್ತೆ. ಈಗ ಜಸ್ಟ್ ನಾನು ಡ್ರಾಪ್ ಮಾಡಿ ಹೋಗ್ತಾ ಇರೋದು. ಇಲ್ಲೊಂದಿಷ್ಟು ಏನು ಕಂಪ್ನಿನೋ ಏನು ಇರೋ ಥರ ಇದೆ. ಇದು ಗೋಡನ್ ಇದೆ, ಇಲ್ಲಿ ರೂಮ್ಗಳಿದ್ದಾವೆ. ಬಿಟ್ಟರೆ ಯಾರು ಒಬ್ಬರು ಮನುಷ್ಯರು ಕಾಣಿಸಲ್ಲ, ಯಾವುದೊಂದು ಪ್ರಾಣಿ ಕಾಣಿಸಲ್ಲ. ನೋಡಿ ಹಿಂಗಿದೆ. ಈ ಥರ ನಮ್ಮ ಡ್ರೈವರ್ಗಳ ಪರಿಸ್ಥಿತಿ ರಾತ್ರಿ ಡ್ಯೂಟಿ ಮಾಡೋರ್ದು ಹೇಗಿದೆ ನೋಡಿ. ಯಾರಾದರೂ ಒಬ್ರು ಕಾಣಿಸ್ತಾರ? ದೆವ್ವಗಳು ಓಡಾಡೋ ಟೈಮಲ್ಲಿ ನಾವು ಓಡಾಡ್ತಾ ಇರ್ತೇವೆ. ದೆವ್ವಕ್ಕೂ ನಮಗೇನು ಇದು ಇಲ್ಲ, ಚೇಂಜಸ್ ಏನು ಕಾಣಿಸಲ್ಲ, ಆ ಥರ ಇರುತ್ತೆ. ಇಲ್ಲಿ ಯಾರು ಮನುಷ್ಯ ಬಂದು ನಿಂತವನೋ ಏನು ದೆವ್ವ ಬಂದು ನಿಂತಿದೆ ಗೊತ್ತಾಗಲ್ಲ, ಆ ಥರ ಪ್ರದೇಶ ಇದು. ಹೀಗಿದೆ ನೋಡಿ. ಇಲ್ಲಿಂದ ಹೋದರೆ ಒಂದು ರೋಡ್ ಸಿಗುತ್ತೆ. ಈ ರೋಡಲ್ಲಿ ಸ್ವಲ್ಪ ಗಾಡಿಗಳು ಓಡಾಡುತ್ತೆ. ಇಲ್ಲಿ ಗೇಟಲ್ಲಿ ನಾಯಿ ಇದೆ ಎರಡು. ನೀವೇನು ಮಾತಾಡಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಬಟ್ ಇಂಥಲ್ಲೆಲ್ಲ ಯಾರು ಕೈ ಹಾಕಿದ್ರೆ ನಿಲ್ಸೋಕ್ಕೆ ಹೋಗ್ಬಾರ್ದು. ಯಾರು ಯಾವ ಥರ ಇರ್ತಾರಂತ ಗೊತ್ತಿಲ್ಲ. ನೀವೇನಾದರೂ ಡ್ಯೂಟಿ ಮೇಲೆ ಬಂದರೆ ಆ್ಯಪಲ್ಲಿ ಬುಕ್ಕಿಂಗ್ ಬಂದರೆ ಮಾತ್ರ ತಗೋಬೇಕು. ಕೈ ಹಾಕಿದ್ರೆ ಮಾತ್ರ ಹತ್ಸ್ಕೊಳಕ್ಕೆ ಹೋಗಬೇಡಿ. ಹಿಂದ್ಗಡೆ ಸೀಟಲ್ಲಿ ಕೂತ್ಬಿಟ್ಟು ನಿಮಗೆ ಕತ್ತಿಗೆ ಏನಾದರೂ ಹಿಡಿದ್ಬಿಟ್ರೆ ನೀವು ಗಾಡಿ ಇಳಿದ್ಬಿಟ್ಟು ಸುಮ್ಮನೆ ಆಚೆ ಹೋಗ್ಬೇಕಾಗತ್ತೆ. ಆ ಥರ ಎಲ್ಲ ಮಾಡ್ತಾರೆ, ತೊಂದರೆಗಳು ಮಾಡೋರೆಲ್ಲ ಮಾಡ್ತಾರೆ. ಡ್ರೈವರ್ಗಳಿಗಾಗಿದೆ. ಯಾವುದೇ ಕಾರಣಕ್ಕೂ ಆ್ಯಪಲ್ಲಿ ಬುಕ್ಕಿಂಗ್ ಬಂದರೆ ಮಾತ್ರ ತಗೊಳ್ಳಿ, ಹತ್ಸ್ಕೊಳ್ಳಿ. ಇಲ್ಲ ನಿಮಗೆ ಧೈರ್ಯ ಇದೆ ನಾನು ಮಾಡ್ತೀನಿ ಅಂತ ನಿಮ್ಗೇನಾದರೂ ಇದ್ದರೆ ಅವಾಗ ಹತ್ಸ್ಕೊಳ್ರಪ್ಪ. ಪರ್ಸ್ನಲ್ ಏನಾದರೂ ಸೈಡು ಪಿಕಪ್ ಮಾಡ್ಕೊಂಡು ಹೋಗೋದಿದ್ರೆ. ರಾತ್ರಿ ಈ ಟೈಮಲ್ಲೆಲ್ಲ ಸೇಫ್ಟಿ ಅಲ್ಲ ಅದು, ಡೇ ಟೈಮಲ್ಲಿ ಸೇಫ್ಟಿ, ಸೈಡ್ ಪಿಕಪ್ ಮಾಡ್ಕೊಂಡು ಹೋಗೋದು.
ಏನೋ ಆ ಥರ ಹಳ್ಳಿ ಥರ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ ಅಂದರೆ ನೀವು ಹತ್ಸ್ಕೋಬೋದು. ಅದು ಒಬ್ಬರು ಇಲ್ಲ ಇಬ್ಬರು, ಅದು ಫ್ರಂಟ್ ಸೈಡಲ್ಲಿ ಒಬ್ರನ್ನ ಕೂಡ್ಸ್ಕೋಬೇಕು. ಇಬ್ಬರನ್ನ ಬ್ಯಾಕ್ ಸೈಡಲ್ಲಿ ಕೂಡ್ಸ್ಕೊಂಡ್ರೆ ಕಷ್ಟ ನಿಮಗೆ. ಫ್ರಂಟಲ್ಲಿ ಒಬ್ರನ್ನ ಹಾಕ್ಸ್ಕೊಂಡು ಇನ್ನೊಬ್ರನ್ನ ಹಿಂದ್ಗಡೆ ಲೆಫ್ಟ್ ಸೈಡಲ್ಲಿ ಕೂರಿಸಿದ್ರೆ ಸೇಫ್. ಅವ್ರು ಏನು ಮಾಡ್ತಾ ಇರ್ತಾರೆ ನೀವು ಮಿರರಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದು ನಮ್ಮ ನೈಟ್ ಡ್ಯೂಟಿ ಮಾಡಬೇಕಾದ್ರೆ ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ, ನನಗೆ ತಿಳಿದಿರೋದಷ್ಟೇ. ನಾವೇನು ಅಷ್ಟೊಂದು ಹೇಳೋಕ್ಕೇನು ದೊಡ್ಡವರಲ್ಲ, ಸ್ವಲ್ಪ ನನಗೇನು ಅನುಭವ ಆಗಿದೆ ಅದು ಹೇಳ್ತಾ ಇದ್ದೀನಿ ಅಷ್ಟೇ ನಮ್ಮ ಫ್ರೆಂಡ್ಸ್ ಕಡೆಯಿಂದ. ನೈಟ್ ಡ್ಯೂಟಿ ಅಷ್ಟು ಸೇಫ್ ಅಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ ಇರಲ್ಲ, ಒಂದಿಷ್ಟು ದುಡ್ಡು ಉಳಿಯುತ್ತದೆ ಅಂತಂದ್ಬಿಟ್ಟು ಬರ್ತೀವಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಡೀಸೆಲ್ ಸೇವ್ ಆಗುತ್ತೆ, ಟ್ರಾಫಿಕ್ ಇರಲ್ಲ. ಸ್ವಲ್ಪ ಒಂದು ಹತ್ತು ಕಿಲೋಮೀಟ್ರಿಗೆ ಡೇ ಟೈಮಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಹೋಗೋದು, ರಾತ್ರಿ ಹೊತ್ತಲ್ಲಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಡ್ರಾಪ್ ಮಾಡ್ಬೋದು ಅಷ್ಟೇ. ಇನ್ನೇನಿಲ್ಲ, ನೈಟ್ ಡ್ಯೂಟಿಗೆ ಆಸೆ ಪಟ್ಟು ಬರೋದು. ಯಾವ್ದಾದ್ರು ಬುಕ್ಕಿಂಗ್ ಬಿದ್ದರೆ ಬೇಗ ಬೇಗ ಬೀಳುತ್ತೆ ಅಂತೇಳಿ. ಇದು ಹುಸ್ಕೂರು ರೋಡ್, ಇದು ಮಾರ್ಕೆಟ್ ಬರುತ್ತೆ ಇಲ್ಲಿ ರೈಟ್ ಸೈಡಲ್ಲಿ. ಇದು ಲೆಫ್ಟ್ ಹೋದರೆ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ. ಆ ಕಡೆಯಿಂದ ಹೋದ್ರೂ ಬರುತ್ತೆ, ಈ ಕಡೆ ಒಂದು ಹೋದರೆ ಟೋಲ್ ಬರುತ್ತಲ್ಲ, ಆ ಟೋಲ್ ಹತ್ರ ಹೋಗ್ತೀವಿ. ನೋಡಿ ಹೆಂಗಿದೆ ನೋಡಿ. ಇನ್ನೂ ಸ್ವಲ್ಪ ದೂರ, ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ, ಆವಾಗ ಮೇನ್ ರೋಡ್ ಸಿಕ್ಕುತ್ತೆ. ಅಲ್ಲಿವರೆಗೆ ಇದೇ ಥರನೇ ನಿರ್ಜನವಾದ ಪ್ರದೇಶ. ಈ ಥರ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ಗಾಡಿ ನಿಲ್ಲಿಸ್ಕೊಂಡು ಮಲ್ಕೊಳ್ಳೋದಾಗಲಿ, ಟೈಮು ವೇಸ್ಟ್ ಮಾಡ್ಕೊಂಡು ಬುಕ್ಕಿಂಗ್ ಬೀಳ್ತಿಲ್ಲ ಅಂತಂದ್ಬಿಟ್ಟು ಕೂತ್ಕೊಳ್ಳೋಕ್ಕಾಗಲಿ ಹೋಗಬೇಡಿ. ನಮ್ಗೆ ಐದು ಕಿಲೋಮೀಟ್ರ್ ಆದರೆ ಐದು ಕಿಲೋಮೀಟ್ರು, ಮೂರು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರು, ಎಷ್ಟು ದೂರ ಆದರೂ ಪರವಾಗಿಲ್ಲ, ನಾವು ಮೇನ್ ರೋಡ್ ಹತ್ರ ಹೋಗಿ ನಿಂತ್ಕೋಬೇಕು. ಇಲ್ಲ ಈ ಥರ ಕಂಪ್ನಿ ಇರುತ್ತಲ್ಲ, ಈ ಥರ ಕಂಪ್ನಿ ಸೆಕ್ಯೂರಿಟಿಗಳು ಹತ್ರ ಮಾತಾಡ್ಬಿಟ್ಟು ಅಣ್ಣ ಇಲ್ಲಿ ಮಲಗ್ತೀನಿ, ಇಲ್ಲ ಒಂದು ಹತ್ತು ನಿಮಿಷ ಕೂತ್ಕೊತೀನಿ ಅಂತೇಳಿ ನಿಂತ್ಕೊಂಡ್ರೆ ನಮ್ಗೆ ಸೇಫು. ಅದು ಬಿಟ್ಟರೆ ನಾವಾಗ ನಾವು ಹಾಕೊಂಡು ಮಲ್ಕೊತೀವಿ ಅಂದರೆ ತುಂಬ ಅಂದರೆ ತುಂಬ ಡೇಂಜರ್ ಜಾಗಗಳಿವೆಲ್ಲ. ಯಾರನ್ನೂ ನಂಬೋಕ್ಕಾಗಲ್ಲ ದುಡ್ಡಿನ ವಿಷಯದಲ್ಲಿ. ಯಾರೋ ಒಬ್ಬ ಪುಣ್ಯಾತ್ಮ ಮಲಗಿದಾನೋ ಇದಾನೋ ಗೊತ್ತಿಲ್ಲ ಗಾಡೀಲಿ. ಈ ಥರ ಕಂಪ್ನಿ ಇದೆ, ಬಟ್ ಯಾರೂ ಇಲ್ಲ ಆಚೆ. ಅದು ಒಳ್ಳೆಯದಲ್ಲ. ಅದು ಯಾರನ್ನು ಬಂದು ಗಾಡಿ ಗ್ಲಾಸ್ ಹೊಡೆದಾಕ್ಬಿಟ್ಟು ದುಡ್ಡು ಮೊಬೈಲ್ ಕಿತ್ಕೊಂಡು ಹೋದ್ರೆ ಏನು ಮಾಡೋಕ್ಕಾಗ್ತದೆ? ನಾವು ಬಂದಿರೋದು ನಾಲ್ಕು ದುಡ್ಡು ಸಂಪಾದನೆ ಮಾಡ್ಕೊಳ್ಳೋಕ್ಕೋಸ್ಕರ. ನಾಲ್ಕು ದುಡ್ಡು ಅದನ್ನು ಕಿತ್ಕೊಂಡು ಹೋದ್ರೆ ಜನಗಳು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ರಾತ್ರಿ ಹೊತ್ತು ಮ್ಯಾಚ್ ಬಾಕ್ಸ್ ಇದೆಯಾ ಅಂತ ಕೇಳೋಕೆ ಬರ್ತಾರೆ, ಹಣ ಅಡ್ರೆಸ್ ಹೇಳಂತ ಬರ್ತಾರೆ. ಯಾರನ್ನಂತ ನಂಬೋದು? ಯಾವುದೇ ಕಾರಣಕ್ಕೆ ಯಾರಿಗೂ ಡೋರ್ ಓಪನ್ ಮಾಡಬೇಡಿ, ಗ್ಲಾಸ್ ತೆಗಿಯೋಕೆ ಹೋಗಬೇಡಿ, ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬೇಡಿ. ಅಡ್ರೆಸ್ ಅಂದರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ಬೇಡಿ ಅಷ್ಟೇ. ಇದು ನನ್ನ ಕಡೆಯಿಂದ ನಿಮ್ಗೆ ಹೇಳೋವಂಥದ್ದು ಒಂದು ವಿಷಯ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ ಹೇಳೋದು ದೊಡ್ಡದಾಗಿ. ನಿಮ್ಮ ಸೇಫ್ಟಲ್ಲಿ ನೀವಿರ್ರಿ, ಯಾರನ್ನೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ರಾತ್ರಿ ಹೊತ್ತು ಅಯ್ಯೋ ಅಪ್ಪ ಅಂತಂದರೆ ನಾವು ರೋಡಲ್ಲಿ ಬರ್ಬೇಕಾಗುತ್ತೆ, ರೋಡಿಂದ ಇಳಿಸಿ ನಮ್ಮನ್ನ ಕಳಿಸ್ತಾರೆ ಗಾಡಿ ಎತ್ಕೊಂಡ್ಬಿಟ್ಟು.
ಈ ಟೈಮಲ್ಲಿ ಯಾರು ಬರ್ತಾರೆ? ಪೊಲೀಸರು ಫೋನ್ ಮಾಡಿದ್ರೆ ಅವ್ರು ಬರೋದೇ ಒಂದು ಒಂದೂವರೆ ಗಂಟೆ ಲೇಟಾಗಿ. ಒಂದೂವರೆ ಗಂಟೆ ಅಂತಲ್ಲ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟಾಗಿ ಬರ್ತಾರೆ ಅವರು. ಬರ್ತಾರೆ. ಅಷ್ಟು ಈಸಿಯಾಗಿ ಸಿಗುತ್ತಾ ಎಲ್ಲ ಅಂದ್ಕೊಂಡಿದ್ದು? ಸಿಗಲ್ಲ. ಇದು ನೋಡಿ ಮೇನ್ ರೋಡು. ಅಲ್ಲಿಂದ ನಿಮ್ಮ ಹತ್ರ ಮಾತಾಡ್ಕೊಂಡು ಬಂದರೆ ಇವಾಗ ಮೇನ್ ರೋಡಿಗೆ ರೀಚ್ ಆಗಿದೆ. ಇದು ಎಲೆಕ್ಟ್ರಾನಿಕ್ ಸಿಟಿ. ಹೇಗಿದೆ ನೋಡಿ ರಾತ್ರಿ ಹೊತ್ತು. ಒಳಗಡೆ ನೋಡಿದರೆ ಗಾಡಿಗಳೇ ಇಲ್ಲ. ಮೇನ್ ರೋಡಲ್ಲಿ ನೋಡಿದ್ರೆ ಬೇಜಾನ್ ಗಾಡಿ ಇದೆ, ಜನ ಇದ್ದಾರೆ ಇಲ್ಲಿ. ಒಳಗಡೆ ಮಾತ್ರ ಯಾರು ಒಬ್ಬರು ಒಂದು ನಾಯಿ ಕಾಣಿಸಿಲ್ಲಪ್ಪ ನನ್ನ ಕಣ್ಣಿಗೆ. ಗೇಟಲ್ಲಿ ಒಂದೆರಡು ನಾಯಿ ಬಿಟ್ಟರೆ ಬೇರೆ ಎಲ್ಲ ಕಾಣಿಸ್ಲೇ ಇಲ್ಲ. ಆ ಥರ ಇರುತ್ತೆ. ಈ ಕಡೆಯಿಂದ ಲೆಫ್ಟ್ ಹೋದ್ರೂ ಹಂಗೇನೆ, ಒಳಗಡೆ ಹೋದ್ರೆ ಜನನೇ ಇರೋದಿಲ್ಲ ಅಲ್ಲರಲ್ಲಿ. ಇಷ್ಟೇ ಸ್ನೇಹಿತರೆ ನಾನು ಹೇಳೋದು, ರಾತ್ರಿ ಹೊತ್ತು ನೀವೇನಾದರೂ ಹಾಕ್ಕೊಂಡು ಮಲ್ಕೋಬೇಕಂತಿದ್ರೆ ಮೇನ್ ರೋಡ್ ಹತ್ರ ಬನ್ನಿ. ಈ ಥರ ಅಪಾರ್ಟ್ಮೆಂಟ್ಸ್ಗಳು ನೋಡ್ರಿ, ನಾಲ್ಕು ಜನ ಓಡಾಡೋಂಥ ಜಾಗ ನೋಡ್ಕೊಳ್ರಿ, ಅಂಥ ಜಾಗದಲ್ಲಿ ನಿಲ್ಲಿಸ್ಕೊಳ್ರಿ. ರೆಸ್ಟ್ ಮಾಡ್ಕೊಳ್ಳೋದಿದ್ರೆ ರೆಸ್ಟ್ ಮಾಡ್ರಿ, ಇಲ್ಲ ಬುಕ್ಕಿಂಗ್ ಕಾಯ್ತಿದ್ವಿ ಅಂದ್ರೆ ಬುಕ್ಕಿಂಗ್ ಕಾಯ್ಕೊಳ್ಳಿ. ಅಷ್ಟು ಹೇಳ್ಬೋದು. ಸರಿ ಫ್ರೆಂಡ್ಸ್, ತುಂಬ ವಿಡಿಯೋ ಲಾಂಗ್ ಆಗುತ್ತೆ, ಬಾಯ್. ಇಷ್ಟು ಹೇಳ್ತಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. ಇಲ್ಲ ಸೈಡ್ ಆಗಿಬಿಟ್ರೆ ಆಗುತ್ತೆ. ಇದು ಟೋಲ್ ಅಂತಾರೆ ಇದನ್ನು, ಎಲೆಕ್ಟ್ರಾನಿಕ್ ಸಿಟಿ ಟೋಲು. ಇಲ್ಲೇ ಆಗ್ಬಿಡೋಣ. ಇದು ಗಾರ್ಮೆಂಟ್ಸ್ ಬಟ್ಟೆ ಅಂಗಡಿ ಓಪನ್ ಆಗುತ್ತೆ ಹಿಂಗೆ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.